ಬರ್ರಿ ಧಮಕಿ ಹಾಕೊಂಡು ಇನ್ನೊಂದು ಹಾಕೊಂಡು ಒಂದ್ ದಿವಸದಲ್ಲಿ ಮಾಡ್ಕೊಡೋ ಕೆಲಸ ಹೋಗ್ಬಿಟ್ಟು ತಿಂಗಳಗಟ್ಟಲೆ ಮಾಡ್ತಿರಲ್ಲ, ನಿಮ್ಗೇನ್ ಮನುಷ್ಯತ್ವ ಇದೆಯಾ? ಯಾವ್ದು ಅವ್ರ ಅಪ್ಪಂದು ಅಮ್ಮಂದು ಸತ್ತೋಗಿರ್ತಾರೆ ಪಾಪ ಬಡವರು, ಒಂದ್ ಡೆತ್ ಸರ್ಟಿಫಿಕೇಟ್ ಬರ್ತಾರೆ ಅಂದ್ರೆ ಅವ್ರ ಹತ್ರ 200-300 ಕೇಳ್ತಿರಲ್ಲ, ನೀವೇನ್ ಅನ್ನ ತಿಂತೀರೋ?
ನಾನು 500 ರೂಪಾಯಿ ಕೊಟ್ಟಿದ್ದೀನಿ.
500 ರೂಪಾಯಿ ಕೊಟ್ಟಿದ್ಯೇನಪ್ಪ? ಏನ್ ನಿನ್ನ ಹೆಸರು?
ಕಿರಣ್ ಕುಮಾರ್ ಅಂತ ಅವ್ರಿಗೆ ಕೊಟ್ಟಿದ್ದೀನಿ.
ಯಾರಿಗೆ ಕೊಟ್ಟೆ? ಏನ್ ಅವನ ಹೆಸರು?
ವಾಪಸ್ ಕೊಡ್ರಪ್ಪ. ಗೊತ್ತಿಲ್ಲ ಅವ್ರ ಮೊನ್ನೆ ಶನಿವಾರ.
ಯಾವಾಗ ಕೊಟ್ಟೆ? ತಗೊಂಡ ಡೆತ್ ಸರ್ಟಿಫಿಕೇಟ್ ಕೊಟ್ಟ?
ಹಾಂ, ಇವತ್ತು
ಇವತ್ತು ಕೊಟ್ಟನಾ? ಕೊಟ್ಟಿರೋದು ತಗೊಂಡೇನಪ್ಪ 500 ರೂಪಾಯಿ ಕೊಟ್ಬಿಡಪ್ಪ. 5 ರೂಪಾಯಿ ಬಿಟ್ಟು 495 ರೂಪಾಯಿ ಕೊಡು, ಹೋಗಪ್ಪ ತಗೋ ಹೋಗು. 5 ರೂಪಾಯಿ ಅದಕ್ಕಿರೋದು 500 ರೂಪಾಯಿ ವಾಪಸ್ ಎಲ್ಲ ಹಾಕಿ.
ಹಾಕಿ ಅದೆಲ್ಲ ಹಾಕಿ ಬರ್ತದೆ.
ಸುಮ್ಮನೆ ಹಂಗೆಲ್ಲ ತಗೋಬಾರ್ದಪ್ಪ, ಒಳ್ಳೇದಲ್ಲ.
ಆಯ್ತಾ?
ಏನ್ ಕೆಲಸ ಮಾಡ್ತೀಯಾ?
ಮಾಡೋದು ಹೇಳಿ, ಒಬ್ರು ಡ್ರೈವಿಂಗ್ ಮಾಡ್ತಾ ಇದ್ದೀನಿ.
ಡ್ರೈವಿಂಗು. ನಿನ್ಗೇನಾದ್ರು ಯಾರಾದ್ರು ನಿನ್ಗೂ ಹಿಂಗೆ ಲಂಚ ಕೊಡ್ತಾರಾ? ನೀನ್ ತನ್ನ ಇನ್ನೊಬ್ಬ ಲಂಚ ಕೊಡಕ್ಕೆ ಕಷ್ಟಪಟ್ಟು ದುಡಿತೀಯಲ್ಲ, ಇವತ್ತಿಂದ ಸರಿ ನೀನ್ ಕಷ್ಟಪಟ್ಟು ದುಡಿತೀಯ, ಕಷ್ಟಪಟ್ಟು ಅದೇನಿದೆ ಅಷ್ಟೇ ಕೊಡ್ಬೇಕು.
ಎಲ್ಲಿ ಕೊಡ್ತಾರೆ ಸರ್, ದುಡಿಬೇಕು.
ಯಾವನಾದ್ರು ಲಂಚ ಕೇಳಿದ ಅಂದ್ರೆ ನೀನ್ ಅವ್ನ ನಿರಾಕರಿಸಬೇಕು. ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯಬದ್ಧದ್ದು, ನಿನ್ ದುಡ್ಡು ಕೊಡದೆ ಮಾಡಿಸ್ಕೊಳ್ಬೇಕು. ಫೀಸ್ ಏನಿದೆ ಅಷ್ಟು ಕೊಡ್ಬೇಕು. ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು, ಧೈರ್ಯ ಇರುವಂತವ್ರು, ಶ್ರಮ ಪಟ್ಟು ದುಡಿಯೋರು, ದಿವಸ ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತಾ ಇದಾರೆ. ನಿಮ್ ಪ್ರಜ್ಞೆ ಬೇಡವನಪ್ಪ? 500 ರೂಪಾಯಿ ಎಲ್ಲಿಂದ ಬರುತ್ತೆ ನಿನ್ಗೆ? ನೀನ್ ಎಷ್ಟು ಕೊಟ್ಟಿದೀಯಾ?
300.
ಏಯ್ ಮಾಡ್ಕೊಡಪ್ಪ ಒಂದು. ಯಾವಾಗ ಮಾಡ್ತೀಯಾ? ಇವತ್ತು ಕಡೆ ಬಂದಿದ್ಯಲ್ಲ, ದಾವಣಗೆರೆಯಿಂದ ಬಂದಿದ್ದಾನಲ್ಲ ಅವ್ನು, ಏನು ಇವತ್ತು ಹೋಗು ಹೋಗು ನಾಳೆ 300 ರೂಪಾಯಿ ತಗೊಂಡಿದ್ಯಾ? ಎಲ್ಲಿ ತಿನ್ನೋ ಕೆಲಸ ಕೊಡು 300 ರೂಪಾಯಿ. ವಾಪಸ್ ಫುಟ್ಪಾತ್ ಅಲ್ಲಿ ಇರ್ತೀಯ ರೈಲ್ವೆ ಸ್ಟೇಷನ್ ಅಲ್ಲಿ, ಅದನ್ನ ಯಾವನ್ ಕೊಡ್ತಾನೆ? ತಗೋ ತಗೋ, 5 ರೂಪಾಯಿ ಕೊಡ್ಬೇಕಾದ್ರೆ ಏಯ್ ಮಾಡ್ಕೊಡಪ್ಪ, ಇಲ್ಲ ನಾವಿಲ್ಲೇ ಇರ್ಬೇಕಾ ಮಾಡ್ಕೊಡ್ತೀಯ? ನಿಮ್ಮಂತ ವಿದ್ಯಾವಂತರೆಲ್ಲ ಮಾಡಬಾರ್ದನ್ನ ಮಾಡಿನೇ ಇವತ್ತು ಲೋಫರ್ಗಳು, ಬೇವರ್ಸ್ಗಳು ನಮ್ಮ ರಾಜಕಾರಣಿಗಳಾಗಿರೋದು, ಅಧಿಕಾರಿಗಳಾಗಿರೋದು. ಯಾವಾಗ ನೀವು ಘನತೆಯಿಂದ ಗೌರವದಿಂದ ಒಂದ್ ಸಮಾಜ ಕಟ್ಟಬೇಕು ಅಂತ ಯಾವ ತೀರ್ಮಾನ ಮಾಡೋದು ನೀವೆಲ್ಲ? ಎಷ್ಟು ಸರ್ ಫೀಸು? ಇದು 300 ರೂಪಾಯಿಗೆ ರಸೀದಿ ಕೊಡ್ತೀರಾ ಅಂತ ಕೇಳ್ಬೇಕು. ಯಾವುದೇ ಸಂದರ್ಭದಲ್ಲೂ ಅವ್ನು ನಾವೇನ್ ದುಡ್ಡು ಕೊಡ್ತೀವೋ ಅಷ್ಟು ರಸೀದಿ ತಗೊಂಡಿಲ್ಲ ಅಂದ್ರೆ ಅದು ಅವನು ಮಾಮೂಲಿ ಭ್ರಷ್ಟಾಚಾರ, ಲಂಚ. ಅವ್ನು ತಗೊಂಡೋಗಿ ಇವನ್ನೆಲ್ಲ ತಗೊಂಡೋಗಿ ಅವನು ಎ ಕೊಡ್ತಾನೆ, AEE ಕೊಡ್ತಾನೆ, ಅವ್ನ ಮೇಲಿರೋ ಅಧಿಕಾರಿ ಕೊಡ್ತಾನೆ, ಅವ್ನು ತಗೊಂಡೋಗಿ ಅವ್ನ ಕಮಿಷನರ್ ಕೊಡ್ತಾನೆ, ಕಮಿಷನರ್ ತಗೊಂಡೋಗಿ MLA ಕೊಡ್ತಾನೆ, ಮಿನಿಸ್ಟರ್ ಕೊಡ್ತಾನೆ. ಅವ್ನು ತಂದ್ಬಿಟ್ಟು ಎಲೆಕ್ಷನ್ ಅಲ್ಲಿ ಹಣ ಹೆಂಡ ಹಂಚ್ತಾರೆ. ಎಲ್ಲಿಂದ ಬರುತ್ತೆ ಇದು ಪಾಪ ದುಡ್ಡು ಅಂತ ಗೊತ್ತಿದೆ? ಸರ್ಕಲ್ ಸೈಕಲ್ ನಿನ್ ಜೇಬಿಂದ ಅವಾಗ 300 ರೂಪಾಯಿ ಕೊಟ್ಟಿದ್ಯಾ, ನಿನ್ ಮುಂದಿನ ಎಲೆಕ್ಷನ್ಗೆ ನಿಮ್ಮ ಮನೆಗೆ ಒಂದು 500 ರೂಪಾಯಿ ಕೊಡ್ತಾರೆ. 500 ರೂಪಾಯಿನೂ ಕೊಡೋದಿಲ್ಲ, ಸಾವಿರಾರು ರೂಪಾಯಿ ನೀನ್ ಕೊಟ್ಟಿರ್ತೀಯ, ಅದಕ್ಕೆ ಸಾವಿರಾರು ರೂಪಾಯಿ ನಿನ್ಗೆ 10 ರೂಪಾಯಿ ನಿನ್ಗೆ ಯಾವ್ದು ಹಾಕ್ತಾರೆ.
ತಗೊಲ್ಲ ಇದು ದ್ವಾರ ಇದು.
ಯಾವತ್ತಪ್ಪ ಡೆತ್ ಸರ್ಟಿಫಿಕೇಟ್? ಮಹೇಶ ಏನೋ ಹುಡುಗ, ವೆಂಕಟೇಶ್ 200 ರೂಪಾಯಿ. ಯಾರು ಇವ್ರೇನಾ?
ಅವರೇ
ಏಯ್ ಏನ್ರಯ್ಯ ನಿಮ್ದು? ಕೊಡು, ತಗೊಳಪ್ಪ 5 ರೂಪಾಯಿ. 5 ರೂಪಾಯಿ ಕೊಟ್ಬಿಟ್ಟು 200 ರೂಪಾಯಿ ವಾಪಸ್ ಮಾಡಿ 200 ರೂಪಾಯಿ.
4ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ರು, ನಾನು ಹೇಳಿದ್ದು.
ಜನ ಬಂದ ಅವ್ನು ಯಾವ ತಮಿಳ್ನಾಡಿಂದ, ಅವ್ನ ಯಾವ ದಾವಣಗೆರೆ, ಇನ್ನೊಬ್ಬ ಯಾವನೋ ಬರ್ತಾನೆ ಎಲ್ಲೆಲ್ಲಿಂದನೋ. ಇಲ್ಲಿ ಯಾವ್ದೋ ಈ ಸುಡ್ಗಾಡು ಇದ್ರಲ್ಲಿ ಇಲ್ಲೇ ಹಾಸ್ಪಿಟಲ್ ಯಾರೋ ಸತ್ತಿರ್ತಾರೆ ಅಲ್ವನಪ್ಪ? ಈ ಜೂರಿಸ್ಡಿಕ್ಷನ್ ಹಾಸ್ಪಿಟಲ್ ಅವರ ಮನೆಯವ್ರು ಯಾರೋ ಸತ್ತಿರ್ತಾರೆ, ಅದಕ್ಕಾಗಿ ನಿಮ್ಮ ಹತ್ರ ಬರೋದು. ಅಷ್ಟು ದೂರದಿಂದ ಬರ್ತಾರೆ. ನಿಮ್ಗೇನ್ ಮಾನ ಮರ್ಯಾದೆ ಬೇಡವಾ? ನಿಮ್ದೊಂದು ಜೀವನನ ಅಲ್ಲಿ ಇದೆಯಾ ಇಲ್ವಾ?
ಇನ್ನೂ ಇಲ್ಲ.
ಯಾಕೆ ಕೊಡು 5 ರೂಪಾಯಿ ಕೊಡಪ್ಪ ನೀನು.
4ನೇ ತಾರೀಕು ಬರೋಕೆ ಹೇಳಿದ್ರೆ.
4 ಲಕ್ಷಕ್ಕಾಗತ್ತಾ?
ಬರ್ಕೊಳ್ಳಿ, ಹೆಸರು ಬರ್ಕೊಳ್ಳಿ ಅವ್ರದ್ದು.
ಇಬ್ರು.
ನೀವೆಲ್ಲ ಒಂದಷ್ಟು ಜನ ಜೈಲ್ಗೆ ಹೋದಾಗ ಗೊತ್ತಾಗುತ್ತೆ.
ಸರ್.
ಎಲ್ಲಿರೋದು ಲಕ್ಷ್ಮಯ್ಯ?
ಎಲ್ಲ ಮೇಡಮ್ ಸರ್, ಹೆಂಡತಿ ಮಕ್ಕಳು
ಹಾ ಹಾ, ಇಷ್ಟು ದಿವಸ ಇವ್ರಿಗೆ ಹೆಂಡತಿ ಮಕ್ಳು ಗಮನ ಬಂದಿರ್ಲಿಲ್ಲ ನಿಂಗೆ?
ಬೇಡ.
ಅವನ ಯಾವನು ಬಂದ ಪಾಪ, ಅವನು ಎಲ್ಲಿದ್ದ? ದಾವಣಗೆರೆಯಿಂದ ಬಂದಿದ್ದಾನೆ. ಇವತ್ತು ಇಲ್ಲ, ಇವತ್ತಿಲ್ಲ, ಇನ್ನೊಂದ್ ದಿವಸ ಬಾ ಅಂತ ಹೇಳಿದ್ರಲ್ಲ, ಅವಾಗೇನಿಲ್ವಾ?
ನೆಕ್ಸ್ಟ್ ಸರ್ ಓಪನ್, ನೆಕ್ಸ್ಟ್ ಸರ್ ಆದರೆ ಮಾಡಿ ಸರ್.
ಇವತ್ ನೀವಿರೋರು ಏನ್ ಈ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಾ? 5 ರೂಪಾಯಿ ಕೆಲಸಕ್ಕೆ 300, 400, 500. ಅವನ್ ಯಾವ ಇವನ್ ಬುದ್ಧಿ ಇಲ್ಲ, ಅವನ್ ಬುದ್ಧಿ ಇಲ್ಲ, ಎಲ್ಲೆಲ್ಲಿಂದನೋ ಇವ್ ತಮಿಳ್ನಾಡಿಂದ, ಅವ್ನ್ ದಾವಣಗೆರೆಯಿಂದ, ತಮಿಳ್.
ಬೆಂಗಳೂರಿಗೆ ಜನಮನ್ನಣೆ ಕೊಡೋ ಅಧಿಕಾರಿ ಮೇಲಧಿಕಾರಿ ಕೊಟ್ಟಿದ್ದು.
ನಮಸ್ಕಾರ ಸರ್, ನಾನು ರವಿಕೃಷ್ಣ ರೆಡ್ಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ. ಜನನ ಮರಣ ಅಂತ ಏನೋ ಹೇಳ್ತಾ ಇದ್ದಾರೆ, ಇಬ್ರು ಅದನ್ನೇ ಮಾಡ್ತಾ ಇದ್ದಾರೆ. ಒಬ್ರ ಹತ್ರ 200, ಒಬ್ರ ಹತ್ರ 400, ಒಬ್ರ ಹತ್ರ 500 ತಗೊಳ್ತಾ ಇದ್ದಾರೆ. ಈಗ ಒಂದಷ್ಟು ಜನಕ್ಕೆ ವಾಪಸ್ ಮಾಡಿಸಿದೀವಿ. ನಿಮ್ಮ ಇವರ ಹೆಸರೇನು?
ಮಂಗಳದಾಸ್.
ಮಂಗಳದಾಸ್. ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ಸರ್ ಈಗ?
Birth certificate form.
ಈಗ ನಿಮ್ಮ ನಾವು ಕಂಪ್ಲೇಂಟ್ ಕೊಡಲ್ಲ, ಆಯ್ತಾ? ಇದು ನಿಮ್ಗೆ ಕಳಿಸ್ತಾ ಇದೀವಿ ಈಗ ವಿಡಿಯೋ. ಈಗ ನೀವು ಸುಮೋಟೋ ನೀವು ಆಕ್ಷನ್ ತಗೋಬೇಕು.
ಲಾಸ್ಟ್ ಟೈಮೇ ನಿಮಗೆ ವಾರ್ನಿಂಗ್ ಮಾಡಿ ಹೋಗಿದ್ವಿ, ಹೌದಾ?
ನಾವು ನನ್ನ ಗಮನಕ್ಕೆ ಬರೋದಂತಲ್ಲ, ನಿಮ್ ಗಮನಕ್ಕೆ ಈಗ ಓವರಾಲ್ ಆಗಿ ಹೇಳ್ತಾ ಇದೀವಿ.
ನೆನಪಿದ್ಯಾ?
ನಿಮ್ ಜೊತೆ ಮಾತಾಡ್ತಿರೋದು ವಿಡಿಯೋ ಆಡಿಯೋ ರೆಕಾರ್ಡ್ ಆಗ್ತಾ ಇದೆ, ಹಾಗಾಗಿ ನಿಮ್ ಗಮನಕ್ಕೆ ಬಂದಿದೆ. ದಯವಿಟ್ಟು ನೀವು ಅದನ್ನ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು. ಮಾತಾಡೋದಲ್ಲ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು, ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಆಗ್ಬೇಕು, ಆಕ್ಷನ್ ಆಗ್ಬೇಕು. ಹತ್ರ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ, ನೀವು ಹೇಳ್ಬಿಡ್ಬೇಕು. KRS party ಅವ್ರು ಬರ್ತಾರೆ, ಅಲ್ಲೇನಾದ್ರು ಸಮಸ್ಯೆ ಇದ್ರೆ ತರ್ತಾರೆ, ನೀವು ಅದಾಗದೆ ಇರೋ ನೋಡ್ಕೊಳ್ಳಿ. ಯಾವ ಹತ್ರ 5 ರೂಪಾಯಿ ಬಿಟ್ಟು ಹೆಚ್ಚಿಗೆ ಒಂದು ನಯ ಪೈಸೆ ತಗೋಬಾರ್ದು, ಅನ್ನ ತಿನ್ನಿ ಅಂತ ಹೇಳ್ಬಿಡ್ಬೇಕು ನಿಮ್ ವ್ಯಾಪ್ತಿಲಿರೋ ಎಲ್ಲ ಆಫೀಸರ್ಗಳನ್ನು.